ಧರ್ಮಸ್ಥಳದಲ್ಲಿ ಕಥೆಯನ್ನ ನಮ್ಮ ಜೀವನ ನಡೆಸಬಹುದು ಮತ್ತೆ ಟೀಕೆಗೆ ಗುರಿಯಾದ್ರು ಎಚ್ ಆರ್ ರಂಗನಾಥ್ ಎಚ್ ಆರ್ ರಂಗನಾಥ್ ಅವ್ರೆ ಯಾರ ಪರ ವಕಾಲತನ ವಹಿಸ್ತಾ ವಕಾಲತ್ತು ಯಾರ ಪರ ಅಂತ ಗೊತ್ತಾ ನಿಮ್ ಇನ್ನು ಎಷ್ಟು ದಿನ ಜೀವ ಇದೆ ಅಂತ ನೋಡೋಣ ನಮಸ್ಕಾರ ಧರ್ಮಸ್ಥಳದಲ್ಲಿ ನಡೆದಿರುವ ಅಸಹಜ ಸಾವುಗಳಿಗೆ ಸಂಬಂಧಿಸಿದಂತೆ ತನಿಖೆಯನ್ನ ನಡೆಸ್ತಾ ಇರೋ ಎಸ್ಐ ಟಿಯ ವಿರುದ್ಧ ಹರಿಹಾಯ್ದಿರೋ ಪಬ್ಲಿಕ್ ಟಿವಿ ಸಂಪಾದಕ ಹಾಗೆಯೇ ಮಾಲೀಕರಾಗಿರೋ ಎಚ್ ಆರ್ ರಂಗನಾಥ್ ಅವರು ತಪ್ಪು ಮಾಹಿತಿಗಳನ್ನು ನೀಡಿ ಇದೀಗ ಟೀಕೆಗೆ ಗುರಿಯಾಗಿದ್ದಾರೆ ಗುರುವಾರ ರಾತ್ರಿಯ ಬಿಗ್ ಬುಲೆಟಿನ್ ವೇಳೆ ರಂಗನಾಥ್ ಮಾಡಿರೋ ಟೀಕೆಗಳು ಎಸ್ಐಟಿಯ ಟಿಯ ತನಿಖೆಯ ವಿರುದ್ಧ ಅಸಹನೆಯನ್ನ ಹೊರಹಾಕಿದೆ ರಂಗನಾಥ್ ಅವರು ಯಾರ ಪರ ವಕಾಲತನ್ನ ವಹಿಸ್ತಾ ಇದ್ದಾರೆ ಅಂತ ನೂರಾರು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ ನನಗೆ ಇಷ್ಟ ನಂದಿನಿ ತುಪ್ಪ ಶುದ್ಧ ತುಪ್ಪ ಅಂದ್ರೆ ನಂದಿನಿ ಎಸ್ಐ ಟಿಗೆನೆ ಆಜ್ಞೆ ಕೊಡೋ ರೀತಿಯಲ್ಲಿ ಮಾತನಾಡಿರೋ ರಂಗನಾಥ್ ಟಿಗೆ ಸಂಬಂಧಿಸಿದಂತೆ ಸರ್ಕಾರಿ ಆದೇಶ ಏನಿದೆ ತನಿಖೆಯ ವ್ಯಾಪ್ತಿ ಏನು ಅನ್ನೋದನ್ನೇ ತಾನು ತಿಳಿದುಕೊಂಡಿಲ್ಲ ಅಂತ ಪರೋಕ್ಷವಾಗಿ ಒಪ್ಕೊಂಡಿದ್ದಾರೆ ಆದ್ರೆ ನೋಡುಗರನ್ನ ದಾರಿಗೆ ಎಳೆಯುವಂತೆ ಎಸ್ಐಟಿ ಟಿ ಅಧಿಕಾರಿಗಳು ಪ್ರಾಮಾಣಿಕವಾಗಿ ತನಿಖೆಯನ್ನ ಮಾಡ್ತಾ ಇಲ್ಲ ಅನ್ನುವಂತೆ ಬಿಂಬಿಸೋದಕ್ಕೆ ರಂಗನಾಥ್ ಅವರು ಪ್ರಯತ್ನ ಪಟ್ಟಿದ್ದಾರೆ ಹಾಗಿದ್ರೆ ರಂಗನಾಥ್ ಅವರು ಹೇಳಿದ್ದೇನು ಧರ್ಮಸ್ಥಳದಲ್ಲಿನ ಕಥೆಯನ್ನ ಮುಂದುವರಿಸಿದ್ರೆ ನಮ್ಮ ಜೀವನ ನಡೆಯುತ್ತೆ ಅಂತ ಕೆಲವರು ಪ್ರಯತ್ನ ಮಾಡಿದ್ದಾರೆ ಹಾಗೇನೆ ಪೊಲೀಸರಲ್ಲಿ ಯಾರೋ ಈ ತನಿಖೆಯನ್ನ ಮುಂದುವರ್ಸಲಿ ಅಂತ ಬಯಸಿದ್ದಾರೆ ಅದರಿಂದ ತಮ್ಮ ಲೆವೆಲ್ ಹೆಚ್ಚುತ್ತೆ ಅಂತ ಯೋಚನೆ ಮಾಡಿದೀರಾ ನನಗೆ ಆ ರೀತಿಯ ಅನುಮಾನ ಅಧಿಕಾರಿಗಳ ಮೇಲೆ ಬರುತ್ತೆ ತನಿಖೆ ಇದ್ದಷ್ಟು ದಿನ ನನ್ನನ್ನ ಹೋಮ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಕರೀತಾರೆ ಅಂತೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ ರಂಗನಾಥ್ ಅವರು ಹೀಗೆ ಪ್ರಶ್ನೆ ಮಾಡ್ತಾರೆ ಧರ್ಮಸ್ಥಳದಲ್ಲಿ ಜೀವನ ನಡೆಸಬಹುದು ಅಂತ ಕೆಲವರು ಹೆಂಗೆ ಪ್ರಯತ್ನ ಮಾಡಿದಾರೋ ಇಷ್ಟಿಷ್ಟು ವರ್ಷದಿಂದ ಪೊಲೀಸ್ ಅಲ್ಲೂ ಯಾರೋ ಈ ತನಿಖೆ ಲೆವೆಲ್ ರೈಸ್ ಆಗ್ತಿರತ್ತೆ ಟ್ರೈ ಅವರ ಆಸಕ್ತಿ ಡೌಟ್ ಬರ್ತಿದೆಯಲ್ಲ ಆತರ ಆಫೀಸರ್ ಮೇಲೆ ಇದ್ದಷ್ಟು ದಿನ ನನ್ನ ಕರೀತಾರೆ ಎಚ್ ಎಂ ಹಂಗೇನೋ ಪ್ಲಾನ್ ಇದೆಯಾ ಮುಂದುವರೆದು ಅವರದ್ದು ಬುರುಡೆ ಕಥೆಯಾಗಿದ್ರೆ ಇವರ ತನಿಖೆಯೂ ಕೂಡ ಬುರುಡೆ ಆಗ್ತಾ ಇದೆ ಹೂತು ಹಾಕಿರೋ ಪ್ರಕರಣಕ್ಕೆ ಹೋಗಿರೋ ಎಸ್ಐ ಟಿ ಅವರು ಮೇಲ್ಮೈಯಲ್ಲಿ ಸಿಕ್ಕ ಬುರುಡೆಗಳನ್ನ ಯಾವ ಆಧಾರದಲ್ಲಿ ತಮ್ಮ ತನಿಖೆ ವ್ಯಾಪ್ತಿಗೆ ಹಾಕಿಕೊಳ್ತಾ ಇದ್ದೀರಿ ಇದನ್ನ ಸ್ಥಳೀಯ ಪೊಲೀಸರಿಗೆ ಒಪ್ಪಿಸಿ ಅದು ಅವರ ಜವಾಬ್ದಾರಿ ಹೂತು ಹಾಕಿರೋದಾದ್ರೆ ಬೇರೆ ವಿಷಯ ಅಂತ ಕಟ್ಟಾಜ್ಞೆಯನ್ನ ಹೊರಡಿಸ್ತಾರೆ ರೇಪ್ ಮತ್ತು ಮರ್ಡರ್ ಮಾಡಿ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಹೂತ್ ಹಾಕಿದ್ರು ಎಂಬುದರ ತನಿಖೆ ಇದು ಅಂತ ಪ್ರತಿಪಾದಿಸೋ ರಂಗನಾಥ್ ಅವರು ಮೇಲ್ಮೈನಲ್ಲಿ ಸಿಕ್ಕಿರೋದನ್ನೆಲ್ಲ ತನಿಖೆಗೆ ಹಾಕ್ತಾ ಇರೋ ನೀವು ಯಾವ ರೀತಿಯ ಅಧಿಕಾರಿಗಳು ಇಲಾಖೆಯಲ್ಲಿ ಯಾರು ಹೇಳೋರು ಇಲ್ಲ ಕೇಳೋರು ಇಲ್ವಾ ಹೋಮ್ ಮಿನಿಸ್ಟರ್ ಪೋಸ್ಟ್ ಮ್ಯಾನ್ ಟೈಪ್ ವರ್ತನೆ ಮಾಡ್ತಾ ಇದ್ದಾರೆ ಗೃಹ ಇಲಾಖೆಯ ಪಿ ಆರ್ ಒ ರೀತಿ ಪರಮೇಶ್ವರ್ ಅವರು ಇದ್ದಾರೆ ಅವರನ್ನು ಯಾರೂ ಕೂಡ ಗಣನೆಗೆ ತೆಗೆದುಕೊಂಡಿಲ್ಲ ಅನ್ನೋದು ಸ್ಪಷ್ಟ ಆಗ್ತಾ ಇದೆ ಇದು ಅತಿ ಆಯಿತು ಐದು ಸ್ಥಳದಲ್ಲಿ ಬುರುಡೆ ಸಿಕ್ಕಿದೆಯಂತೆ ಅದು ಒಳಗಡೆ ಸಿಕ್ತಾ ಹೊರಗಡೆ ಸಿಗ್ತಾ ಅನ್ನೋದಷ್ಟೇ ಪ್ರಶ್ನೆ ಇದನ್ನು ತೆಗೆದುಕೊಂಡು ಹೋಗಿ ಸ್ಥಳೀಯ ಪೊಲೀಸರು ಕೊಡಿ ಒಳಗೆ ಹೋಗಿರೋದು ಸೌಜನ್ಯ ಅನನ್ಯ ಇದನ್ನೆಲ್ಲ ಬಿಟ್ಟು ಉಳಿದೆಲ್ಲವನ್ನ ಮಾಡ್ತಾ ಕೂತಿದ್ದೀರಲ್ಲ ಐವತ್ತು ವರ್ಷಗಳಲ್ಲಿ ಹತ್ತು ಸಾವಿರ ಮೂಳೆ ಸಿಗುತ್ತೆ ಭಾರತದ ಒಬ್ಬನೇ ಒಬ್ಬ ಮೂಳೆ ಮ್ಯಾನ್ ಅಧಿಕಾರಿ ಅಂತ ನಿನ್ನ ಫೋಟೋ ಹಾಕ್ಸಿ ಪಬ್ಲಿಷ್ ಮಾಡಿಸ್ತೀನಿ ಏನ್ರಿ ಟೂ ಮಚ್ ಇದು ನೀವು ಒಳಗೋಗಿರೋದು ಸೌಜನ್ಯ ಒಳಗೋಗಿರೋದು ಅನನ್ಯ ತಾನೇ ಅದನ್ನ ಬಿಟ್ಟು ಉಳಿದಿದೆಲ್ಲ ಮಾಡ್ತಾ ಹಂಗಾರಲ್ಲ ಐವತ್ತು ವರ್ಷದಲ್ಲಿ ಒಂದು ಹತ್ತು ಸಾವಿರ ಮೂಳೆ ಸಿಕ್ಕತ್ತೆ ಮೂಳೆ ಮ್ಯಾನ್ ಅಪಿಸರ್ ಕೆಲವು ಅಧಿಕಾರಿಗಳು ಆಟ ಆಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ಅಂತ ತಮ್ಮ ಅಸಹನೆಯನ್ನ ಹೊರ ಹಾಕ್ತಾರೆ ವಿಠಲ್ಗೌಡ ಏನೋ ಹೇಳಿಕೆ ನೀಡಿದ್ದಾರೆ ಅವರಿಗೆ ಹೇಳೋ ಹಕ್ಕಿದೆ ಆದ್ರೆ ಮೂಲ ಕೇಸ್ ನಲ್ಲಿ ಮೂಳೆ ತಂದಿದ್ದು ಯಾಕೆ ಅಂತ ಮೊದ್ಲು ಹೇಳಿ ಅದೇ ಬುರುಡೆಯನ್ನ ಚಿನ್ನಯ್ಯನ ಮೂಲಕ ತಂದು ಕೋರ್ಟ್ಗೆ ಸಲ್ಲಿಸಿದ್ದು ಯಾಕೆ ಇಲ್ಲಿ ಕ್ರಮ ಆಗಬೇಕು ಇದನ್ನ ಎಸ್ಐಟಿ ಮಾಡ್ತಾ ಇಲ್ಲ ಎಸ್ಐಟಿ ಇನ್ಫಿಲ್ಟ್ರೇಟ್ ಆದಂತೆ ಕಾಣ್ತಾ ಇದೆ ಆಲ್ ರೈಟ್ ನಿಮ್ಮದು ಎಷ್ಟು ದಿನ ಜೀವ ಇದೆ ನೋಡೋಣ ಅಂತ ಹೇಳಿ ಮುಂದಿನ ವಿಷಯಕ್ಕೆ ಹೋಗ್ತಾರೆ ಆ ವಿಠಲ್ ಗೌಡ ಮೇಲೆ ಒಂದು ಕೇಸ್ ಆಗಿದೆ ಇನ್ನೊಂದು ಹೊಸ ಕೇಸ್ ಕೊಟ್ಟಿದ್ದಾರೆ ಯಾರೋ ಒಬ್ರು ನನ್ನ ಪಾಯಿಂಟ್ ವಿಠಲ್ ಗೌಡ ಹೊಸಾದ್ ಏನ್ ಬೇಕಾದ್ರೂ ಹೇಳಬಹುದು ಅವ್ರು ಹೇಳೋದಕ್ಕೆ ಅವ್ರ ಹಕ್ಕಿದೆ ಹೇಳಿ ಮೂಲ ಕೇಸಲ್ಲಿ ಅವ್ರ ಮೇಲೆ ಕ್ರಮ ಏನ್ ಫಸ್ಟ್ ಹೇಳಿ ಬುರ್ಡೆ ತಂದಿದ್ದು ಯಾಕೆ ಅದೇ ಬುರುಡೆಯನ್ನ ಇದೇ ಬುರ್ಡೆ ಏನೋ ಮರ್ಡರ್ ಆಗೋಗಿದೆ ಅನ್ನೋ ತರ ತಂದ ಆ ಮೂಲಕ ಅದನ್ನ ಹಾಜರುಪಡಿಸಿದ್ ಯಾಕೆ ಕೋರ್ಟ್ಗೆ ಯಾಕೆ ಕ್ರಮ ಹ್ಯಾಸ್ ಟು ಹ್ಯಾಪನ್ ಫಸ್ಟ್ ಅಲ್ಲಿ ಬೇರೆ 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 ವಿಚಾರ ಬೇರೆ ತಗೊಳ್ಳಿ ಅವರು ದೂರನ ಯಾರು ಬಡಂಗ್ ಇಲ್ಲ ಇನ್ಫಿಲ್ಟ್ರೇಟ್ ನಿಮ್ ಇನ್ನು ಎಷ್ಟು ದಿನ ಜೀವ ಇದೆ ಅಂತ ನೋಡ ಹಾಗಿದ್ರೆ ರಂಗನಾಥ್ ಪ್ರತಿಪಾದನೆಯಲ್ಲಿ ನಿಜ ಇದೆಯಾ ಎಚ್ ಆರ್ ರಂಗನಾಥ್ ಅವರು ಸರ್ಕಾರದ ಆದೇಶವನ್ನೇ ಸರಿಯಾಗಿ ಓದ್ಕೊಂಡಿಲ್ಲ ಅನ್ನೋದು ಅವರ ಮಾತುಗಳಿಂದಾನೇ ಸ್ಪಷ್ಟ ಆಗುತ್ತೆ ಧರ್ಮಸ್ಥಳದ ವ್ಯಾಪ್ತಿಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ನಾಪತ್ತೆಯಾಗಿರುವ ಮಹಿಳೆಯರ ಮತ್ತು ವಿದ್ಯಾರ್ಥಿನಿಯರ ಪ್ರಕರಣಗಳು ಅಸ್ವಾಭಾವಿಕವಾದ ಸಾವು ಅಥವಾ ಕೊಲೆ ಪ್ರಕರಣಗಳು ಮತ್ತು ಅತ್ಯಾಚಾರಿಗಳಿಗೆ ಸಂಬಂಧಿಸಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಸಮಗ್ರ ನಿಷ್ಪಕ್ಷಪಾತ ತನಿಖೆಗಾಗಿ ಎಸ್ ಐ ಟಿ ರಚಿಸಬೇಕು ಅಂತ ಮಹಿಳಾ ಆಯೋಗ ಮನವಿ ಮಾಡಿತ್ತು ಇದರ ಜೊತೆಗೆ ಜನರ ಆಗ್ರಹಗಳು ಕೂಡ ಕೇಳಿಬಂದಿದ್ವು ಈ ಹಿನ್ನೆಲೆಯಲ್ಲಿ ಪ್ರಣಬ್ ಮೋಹಂತಿಯವರ ನೇತೃತ್ವದಲ್ಲಿ ಎಸ್ ಐ ಟಿ ರಚನೆ ಆಯಿತು ಆದರೆ ಈ ಎಸ್ ಐ ಟಿ ಕೇವಲ ಚಿನ್ನಯ್ಯನ ಪ್ರಕರಣಕ್ಕೆ ಸಂಬಂಧಿಸಿದಾಗಿಲ್ಲ ಕೇವಲ ಅಗಿಯೋದಷ್ಟೇ ಎಸ್ ಐ ಟಿ ವ್ಯಾಪ್ತಿಗೆ ಬರೋದಿಲ್ಲ ಎಸ್ ಐ ಟಿಗೆ ಪೊಲೀಸ್ ಠಾಣೆಯಲ್ಲಿ ವ್ಯಾಪ್ತಿಯನ್ನು ನೀಡಲಾಗಿದೆ ಹೀಗಾಗಿ ಎಸ್ ಐ ಟಿಯನ್ನು ಹಿಂದಕ್ಕೆ ತೆಗೆದುಕೊಳ್ಳೋದಕ್ಕೆ ಸರ್ಕಾರಕ್ಕೂ ಕೂಡ ಈಗ ಸಾಧ್ಯ ಇಲ್ಲ ಅಷ್ಟೇ ಅಲ್ಲ ಹೀಗೇನೇ ನಡೆದುಕೊಳ್ಬೇಕು ಅಂತ ಸರ್ಕಾರ ಆದೇಶ ಮಾಡೋದಕ್ಕೂ ಕೂಡ ಆಗೋದಿಲ್ಲ ಈಗಾಗಲೇ ದಾಖಲಾಗಿರುವ ಮುಂದೆ ರಾಜ್ಯದಲ್ಲಿ ದಾಖಲಾಗುವ ಯಾವುದೇ ದೂರಿನ ತನಿಖೆಯನ್ನು ಮಾಡಬೇಕು ಅಂತ ಆದೇಶ ಹೇಳುತ್ತೆ ಚಿನ್ನಯ್ಯನ ದೂರಿನ ಆಧಾರದಲ್ಲಿ ಎಸ್ ಐ ಟಿ ರಚನೆಯಾದರೂ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ನಾಪತ್ತೆಯಾಗಿರೋ ಮಹಿಳೆಯರ ಮತ್ತು ವಿದ್ಯಾರ್ಥಿನಿಯರ ಪ್ರಕರಣಗಳು ಅಸ್ವಾಭಾವಿಕವಾದ ಸಾವು ಅಥವಾ ಕೊಲೆ ಪ್ರಕರಣಗಳು ಅತ್ಯಾಚಾರಿಗಳಿಗೆ ಈ ತನಿಖೆ ಸಂಬಂಧಿಸಿದೆ ಇನ್ನು ಮೇಲ್ಮೈನಲ್ಲಿ ಸಿಕ್ಕ ಬುರುಡೆಗಳನ್ನ ಸ್ಥಳೀಯ ಪೊಲೀಸರಿಗೆ ಕೊಟ್ಬಿಡಿ ಅಂತ ಆಜ್ಞೆ ಮಾಡ್ತಾ ಇರೋ ರಂಗನಾಥ್ ಅವರಿಗೆ ಕಳೆದ ಹಲವು ದಶಕಗಳಿಂದ ಬೆಳ್ತಂಗಡಿ ಠಾಣೆ ಪೊಲೀಸರು ಹಲವಾರು ಪ್ರಕರಣಗಳನ್ನು ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅನ್ನೋದನ್ನು ನೆನಪಿಸಬೇಕಾಗತ್ತೆ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಎಸ್ ಐ ಟಿ ಪಡೆದಿರುವಾಗ ಅದನ್ನು ಸ್ಥಳೀಯರಿಗೆ ವರ್ಗಾಯಿಸಿ ಅನ್ನೋದು ರಂಗನಾಥ್ ಅವರ ಉದ್ದೇಶವನ್ನು ಪ್ರಶ್ನೆ ಮಾಡೋದಕ್ಕೆ ಕಾರಣ ಆಗುತ್ತೆ ಏನ್ರಿ ಇದು ಟೂ ಮಚ್ ಅಂತ ಹೇಳ್ತಾರೆ ರಂಗನಾಥ್ ಅವರು ತನಿಖೆ ಪಾಡಿಗೆ ತನಿಖೆ ನಡೀತಾ ಇದೆ ಸತ್ಯ ಹೊರ ಬೀಳ್ತಾ ಇದೆ ಅದನ್ನ ಐ ಟಿ ಮಾಡಿದ್ರೇನು ಇನ್ಯಾರೋ ಸ್ಥಳೀಯ ಪೊಲೀಸರು ಮಾಡಿದ್ರೇನೋ ಇದನ್ನ ಯೋಚನೆ ಮಾಡೋದು ಒಬ್ಬ ಪತ್ರಕರ್ತನ ಕರ್ತವ್ಯ ಉನ್ನತ ಅಧಿಕಾರಿಗಳ ಮೇಲೇನೆ ಊರು ಪತ್ರಕರ್ತನಿಗೆ ವಿಶ್ವಾಸ ಇಲ್ವಾ ಅಂತ ಕೇಳ್ಬೇಕಾಗತ್ತೆ ಅಥವಾ ರಂಗನಾಥ್ ಯಾರದೋ ಪಕ್ಷಪಾತಿಯಂತೆ ವರ್ತನೆ ಮಾಡ್ತಾ ಇದ್ದಾರಾ ಅಂತ ಆರೋಪ ಕೂಡ ಮಾಡಬೇಕಾಗುತ್ತೆ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ